ಜುಲೈ ಒಂಬತ್ತರಂದು ಇಪ್ಪತ್ತೈದು ಕೋಟಿ ಕಾರ್ಮಿಕರು ಭಾರತ್ ಬಂದ್ ಕರೆ ಕೊಟ್ಟು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ. ನೂರಾರು ವರ್ಷಗಳ ಹಿಂದೆ ಹೋರಾಟ ಮಾಡಿ ನೆತ್ತರು ಹರಿಸಿ ಪಡೆದುಕೊಂಡ ಎಂಟು ತಾಸು ಕೆಲಸ ಎಂಬ ನಿಯಮವನ್ನು ಮುರಿದು ಮೋದಿಯವರು ಹನ್ನೆರಡು ಗಂಟೆ ಕೆಲಸ ಮಾಡಬೇಕೆಂದು ಆಜ್ಞೆ ಹೊರಡಿಸಿದ್ದಾರೆ. ಅದರಲ್ಲಿ ಆರ್ಎಸ್ಎಸ್ ಹಾಗೂ ಬಿಜೆಪಿಯ ಹಿಡನ್ ಅಜೆಂಡಾ ಏನೆಂದರೆ, ದೇಶದ ಜನತೆಯನ್ನು ನಿರ್ಗತಿಕರನ್ನಾಗಿ ಮಾಡು, ಶಾಶ್ವತವಾಗಿ ರಾಜ್ಯಭಾರ ಮಾಡು. ಅದನ್ನು ತತ್ವಶಃ ಜಾರಿಗೆ ತರಲು ಮುಂದಾಗಿದ್ದಾರೆ. ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಕಾಲದಿಂದ ಹಿಡಿದು ಮನಮೋಹನ್ ಸಿಂಗ್ ವರೆಗೆ ಸ್ಥಾಪನೆ ಮಾಡಿದ ಎಲ್ಲ ಸರ್ಕಾರಿ ಉದ್ಯಮಗಳನ್ನು ಖಾಸಗಿ ಉದ್ಯಮಪತಿಗಳಿಗೆ ಮಾರಾಟ ಮಾಡುತ್ತಿದ್ದಾರೆ. ಅದಾನಿ ಮತ್ತು ಅಂಬಾನಿ ತರಹದ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳು ಸಂಪತ್ತನ್ನು ಕೊಳ್ಳೆ ಹೊಡೆಯುತ್ತಿವೆ. ಅವರುಗಳ ಸಂಪತ್ತು ಬೆಳೆದು ಒಂದು ಅಥವಾ ಎರಡು ಟ್ರಿಲಿಯನ್ ಜಿಡಿಪಿಯತ್ತ ಸಾಗಬೇಕಾದ ಅನಿವಾರ್ಯ ಜವಾಬ್ದಾರಿ ಮೋದಿಯವರ ತಲೆಯ ಮೇಲೆ ಇದ್ದು, ಅದಕ್ಕಾಗಿ ದುಡಿಯುವ ವರ್ಗದ ಜನ ಎಂಟು ಗಂಟೆ ಬದಲಿಗೆ ಹನ್ನೆರಡು ಗಂಟೆ ಸಮಯ ಕೆಲಸ ಮಾಡಲು ನಿಯಮ ಜಾರಿಗೆ ತಂದಿದ್ದಾರೆ.